ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶ್ರೀ ಭಾರತೇ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯಸ್ಥಲಯೋ ಉನ್ನತಿ ಪ್ರದಾಯ ಜ್ಞಾನಪ್ರದಾಯ ಬುಧಾಸುರಸೌಖ್ಯ ದುಃಖ ಸತ್ಕಾರಣವಿತತಾಯ ನಮೋ ನಮಸ್ತೆ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ಎಲ್ಲರಿಗೂ ಮಧ್ವಧರ್ಮ ವಾಹಿನಿಯ ವೀಕ್ಷಕರಿಗೂ ಪ್ರತಿಯೊಬ್ಬರಿಗೂ ಸ್ವಾಗತವನ್ನ ಕೋರುತ್ತಾ, ನಾಹಂಕರ್ತ ಹರಿಕರ್ತ, ಈ ಮಧ್ವರ ಸೇವೆ ಹರಿಯ ಸೇವೆ, ಹರಿವಾಯು ಗುರುಗಳ ಅನುಗ್ರಹ ಸದಾ ಎಲ್ಲರಿಗೂ ಸಹಿತ ಆಗಲಿ ಅಂತ ತಿಳಿಸ್ತಾ, ದುರ್ವಾದಿಧ್ವಾಂತರವಜೆ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಪರಮ ಮಂಗಳವನ್ನುಂಟು ಮಾಡತಕ್ಕಂತಹ ದಿವಸ. ಕಾಮಧೇನು ಮತ್ತು ಕಲ್ಪವೃಕ್ಷ ಎಂದು ಪ್ರಖ್ಯಾತವಾಗಿರುವಂತಹ ದೊಡ್ಡ ಮಹಾಜ್ಞಾನಿಗಳು, ಪ್ರತಿಯೊಬ್ಬರ ಜೀವನದಲ್ಲಿಯೂ ಆದರ್ಶಕರು ಮತ್ತೆ ಅನುಗ್ರಹ ಮಾಡುವಂತಹ ಕಲ್ಪವೃಕ್ಷ ಮತ್ತು ಕಾಮಧೇನುವಾದಂತಹ ದೇವರು ಆದಂತಹ Mantralaya ಮಠದ mantralaya ದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು. ಅವರ ಹೆಸರು ತಗೊಂಡ್ರೆ ಸಾಕು, ಬಹಳಷ್ಟು ದೊಡ್ಡ ಪುಣ್ಯ ಅಂತ ಹೇಳ್ತಾರೆ. ಎಷ್ಟೋ ಜ್ಞಾನಿಗಳು ಬಂದ್ರು ಹೋದ್ರು, ಅವರು ಮಾತ್ರ ನಮಗಳಿಗೋಸ್ಕರ, ನಮಗೆ ಉದ್ಧಾರವನ್ನು ಮಾಡೋದಕ್ಕೋಸ್ಕರವಾಗಿ ಸಶರೀರವಾಗಿ, ಅಂದ್ರೆ ಶರೀರವನ್ನೇ ಅವರು ಮೃತ ಆಗಿಲ್ಲ, ಅಂದ್ರೆ ಮೃತರಾಗಿಲ್ಲ, ಸಶರೀರವಾಗಿ ವೃಂದಾವನಸ್ಥರಾದ್ರು. ಯಾರು? ನಮ್ಮ ಗುರು ಸಾರ್ವಭೌಮರು ರಾಘವೇಂದ್ರ ಸ್ವಾಮಿಗಳು. ಇವತ್ತಿನ ದಿವಸವೂ ಸಹ ನಮ್ಮೆಲ್ಲರ ನಮ್ಮ ಮನಸ್ಸಿನಲ್ಲಿ ಮತ್ತು ನಮ್ಮ ಹೃದಯದಲ್ಲಿ, ನಮ್ಮ ಸ್ಮೃತಿಯಲ್ಲಿ ಆಶೀರ್ವಾದಾತ್ಮಕವಾಗಿ Rayaru ನಮ್ಮೆಲ್ಲರ ಒಳಗಲಿದ್ದಾರೆ, ನಿಮ್ಮೊಳಗಡೆ ಸಹಿತ ಇದ್ದಾರೆ.
ಪ್ರತಿನಿತ್ಯ ಈ ಶ್ಲೋಕವನ್ನು ಪಠನೆ ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ. ಯಾರು ಈ ಶ್ಲೋಕವನ್ನು ಪ್ರತಿನಿತ್ಯ ಹೇಳ್ಕೊಂಡು 3 ಸಲ ನಮಸ್ಕಾರವನ್ನು ಹಾಕ್ತಾರೋ ಅವರಿಗೆ ಸಕಲ ಕಷ್ಟಗಳು ದೂರ ಆಗುತ್ತೆ. ಒಳ್ಳೆ ರೀತಿಯಾದಂತಹ ಸುಖವನ್ನ ಭಗವಂತ ಅನುಗ್ರಹವನ್ನು ಮಾಡ್ತಾನೆ, ರಾಯರ ಅಂತರ್ಯಾಮಿಯಾದಂತಹ ಭಗವಂತ. ಇವತ್ತಿನ ದಿವಸ ನಾವು ಇನ್ನೊಂದು ಅವರ ಪವಾಡವನ್ನು ನಾವು ನೋಡೋದಾದ್ರೆ, ಒಂದು ಮೃತರಾಗಿರುವಂತಹ ಒಂದು ದೇಹದಲ್ಲಿ ಜೀವವನ್ನು ತುಂಬುವಂಥದ್ದು. ನೋಡಿ, ಯಾರೂ ಸಹಿತ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಎಷ್ಟೋ ಜನ ತಿರುಗಾಡ್ತಾರೆ, ನಾನು ಇದು ದೊಡ್ಡದು, ನಾನು ಸ್ವಾಮಿಯಾಗಿದ್ದೇನೆ, ಹಂಗಾಗಿದ್ದೇನೆ ಅಂತ. ಯಾರಿಗಾದರೂ ಮೃತವಾಗಿರುವಂತಹ ಶರೀರದೊಳಗಡೆ ಜೀವವನ್ನು ತುಂಬುವಂತ ಶಕ್ತಿ ಇದೆಯಾ? ಕಲಿಯುಗ. ಯಾಕಂದ್ರೆ ಆ ಶಕ್ತಿಯನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ನೋಡಿ, ಹೆಚ್ಚೆಲ್ಲಾದ್ರೂ ಸಹಿತ ಕರ್ಮಜ ದೇವತೆಗಳು, Rayaru ಕರ್ಮಜ ದೇವತೆಗಳಲ್ಲಿ ಬರ್ತಾರೆ. ಒಂದು ಮೃತವಾಗಿರುವಂತ ಜೀವದಲ್ಲಿ ಆ ಜೀವವನ್ನ ತುಂಬುತ್ತಾರೆ ಅಂತಂದ್ರೆ ಇನ್ನೆಂತ ದೊಡ್ಡ ಮಹಾನುಭಾವರು. ಒಂದು ಸಲಿ ಸನ್ಯಾಸಾಶ್ರಮ Rayaru ತಗೊಂಡಾದ ನಂತರ ದೇಸಾಯಿ ಒಂದು ದಿನ ಅಂತ, ಯಾಕಂದ್ರೆ ಆ ದೇಸಾಯಿ ವಂಶಸ್ಥರು ಅಂತ ಮೊದ್ಲು ಮುಂಚೆ ಇರೋರು. ಆ ದೇಸಾಯಿ ವಂಶಸ್ಥರಲ್ಲಿ ಒಬ್ಬ ಮುಖಂಡರು ಅವರಿಗೆ ರಾಮದೇವರ ಪೂಜೆ ಹಾಕಬೇಕು ಸ್ವಾಮಿ, ದಯವಿಟ್ಟು ನಮ್ಮ ಮನೆಯಲ್ಲಿ ಅಂತ ಹೇಳ್ತಾರೆ. ಆಗ್ಲಿ ನಾವು ಬರೋಣ ಅಂತ ಹೇಳ್ಕೊಂಡು ಆ ಮೂಲರಾಮದೇವರ ಪೂಜೆಗೆ ಬರ್ತಾರೆ ಸ್ವಾಮಿಗಳು. ಬಂದು ಪ್ರತಿಯೊಂದು ಎಲ್ಲ ರಾಮದೇವರ ಸಿದ್ಧತೆ ಪೂಜೆಗಳಿಗೆ ಸಿದ್ಧತೆಗಳನ್ನ ಮಾಡಿಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಪೂಜೆ ಮಾಡುವ ಸಂದರ್ಭದಲ್ಲಿ ಆ ದೇಸಾಯಿ ಯಾರು ಯಜಮಾನ ಇರ್ತಾನಲ್ಲ, ಆ ಯಜಮಾನನ ಮಗ ಏನಿದ್ದಾನೆ, ಆ ಹುಡುಗಾಟ ಬುದ್ಧಿ ಚಿಕ್ಕವರಲ್ಲಿ ನಮಗೂ ಇರುತ್ತೆ, ಪ್ರತಿಯೊಬ್ಬರಿಗೂ ಸಹಿತ ಇರುತ್ತೆ. ಅವನಿಗೆ ಮಾವಿನ ರಸ ಅಂತಂತಂದ್ರೆ ಬಹಳ ಪ್ರೀತಿ. ಯಾರಿಗೆ? ಆ ದೇಸಾಯಿ ವಂಶಸ್ಥರು ಯಾರು ಮುಖಂಡ ಇರ್ತಾರೆ, ಯಜಮಾನ ಇರ್ತಾನಲ್ಲ, ಅವನ ಮಗನಿಗೆ. ಒಂದು ಸಲಿ ಹೋಗಿ ನೋಡೋಣ ಏನ್ ಸಿಗ್ಬೋದು, ಏನ್ ತಿನ್ನಕ್ಕೆ. ಇವಾಗ ನಾವೆಲ್ಲ ಸಾಮಾನ್ಯವಾಗಿ ಹೋಗ್ತಿರಲ್ಲ, ಏನಾದ್ರೂ ವಾಸನೆ ಬಂದ್ರೆ ಸಾಕು, ಏನಾದ್ರೂ ಅಡಿಗೆ ಮನೆಗೆ ಹೋಗೋಣಪ್ಪ ಅಂತಂತಂದ್ಬಿಟ್ಟು ಅನ್ಕೋತೀವಲ್ವಾ. ಅದೇ ರೀತಿಯಾಗಿ ಅವನಿಗೂ ಸಹಿತ ಅನಿಸ್ತು, ನಾನು ಹೋಗ್ಬೇಕಪ್ಪ ಅಂತಂದ. ಆದ ಕಾರಣ ಆ ಅಡಿಗೆ ಮನೆಗೆ ಹೋಗ್ತಾನೆ ಮಗ. ಎಲ್ಲ ಕಡೆ ಒಂದ್ಸಲಿ ಕಣ್ಣು ಹಾರಿಸ್ತಾನೆ, ಎಲ್ಲಿ ನನ್ನ ಇಷ್ಟವಾದದ್ದು ಅಂತಂದ. ಆವಾಗ ಒಂದು ಸಲಿ ಆ ಮಾವಿನ ರಸವನ್ನ ಸೀಕರಣೆ ಮಾಡ್ತಾ ಇರ್ತಾರೆ. ಬಹಳ ಬಿಸಿ ಇರುತ್ತೆ, ಇನ್ನ ಅಗ್ನಿ ಉರಿತಾ ಇರುತ್ತೆ ಅದ್ರ ಮೇಲೆ, ತಕ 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 ಉರಿತಾ ಇರುತ್ತೆ. ಓ, ನನಗಿದು ಬೇಕು ಅಂತಂತ ಸುಮ್ನೆ ಏನೋ ಒಂದು ವಾಸನೆ ನೋಡಕ್ಕೆ, ತಿನ್ನಕ್ ಹೋಗಿರ್ಲಿಲ್ಲ, ಸುಮ್ನೆ ವಾಸನೆ ನೋಡಕ್ ಹೋಗಿದ್ದಷ್ಟೇ. ತಕ್ಷಣ ಆ ಒಳಗಡೆ ಬಿದ್ದು ಮೃತರಾಗ್ಬಿಡ್ತಾನೆ ಆ ಹುಡುಗ, ಬಾಲಕ.
ನೋಡಿ, ರಾಮದೇವರ ಪೂಜೆ ನಡೀತಾ ಇದೆ. ದೊಡ್ಡ ದೊಡ್ಡ ಜ್ಞಾನಿಗಳು, ಪಂಡಿತರು ಪ್ರತಿಯೊಬ್ಬರು ಬಂದಿದ್ದಾರೆ. ಎಲ್ಲ ಒಂದು ದೊಡ್ಡ ಸಂಭ್ರಮ, ಅಲಂಕಾರ ಆಗ್ತಾ ಇದೆ ರಾಯರಿಗೆ, ಮೂಲರಾಮದೇವರಿಗೆ ಪೂಜೆ ಆಗ್ತಾ ಇದೆ. ಏನ್ ಮಾಡ್ಬೇಕು? ಅಡಿಗೆಯವನು ಬಂದು ತಿಳಿಸ್ತಾನಂತೆ ಆ ದೇಸಾಯಿ ವಂಶಸ್ಥನಿಗೆ, ಒಬ್ಬ ಮುಖಂಡನಿಗೆ, ಸ್ವಾಮಿ ಈ ರೀತಿ ನಿಮ್ಮ ಮಗ ಮೃತನಾಗ್ಬಿಟ್ಟಿದ್ದಾನೆ ಅಂತಂತಾನು. ಅಯ್ಯೋ ಏನ್ ಮಾಡೋದಪ್ಪ, ಇವಾಗೆಲ್ಲ ಕರೆಸ್ಬಿಟ್ಟಿದ್ದೀನಿ, ಏನ್ ಉತ್ತರ ಕೊಡೋದು, ಹೆಂಗಾದ್ರೂ ಮಾಡಿ ನಾನು ಕಳಿಸ್ಬೇಕು ಮುಗಿಸ್ಕೊಂಡು ಅಂತ. ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ಪೂಜೆ ಎಲ್ಲ ಮುಗೀತು ಪ್ರತಿಯೊಂದು ಸಹಿತ. ಸ್ವಾಮಿ ನನಗೆ ಮಂತ್ರಾಕ್ಷತೆ ಕೊಡಿ ನೀವು ಅಂತ ಬರ್ತಾನೆ. ಆವಾಗ ಮಂತ್ರಾಕ್ಷತೆ ಇಸ್ಕೊಂಡ, ಆದ್ರೆ ನಿನ್ನ ಮಗ ಎಲ್ಲಿ, ನಿನ್ನ ಮಗ ಕಾಣ್ತಾ ಇಲ್ವಲ್ಲ, ಕರಿ ಅವನ್ನ ಅಂತಂದನು. ಆವಾಗ ತಂದೆ ಹತ್ಕೊಂಡು ಹೇಳಿದ್ನಂತೆ, ಸ್ವಾಮಿ ಈ ರೀತಿ ನನ್ನ ಮಗ ನೋಡಕ್ ಹೋಗಿದ್ದ, ಅಲ್ಲೇ ಮೃತನಾಗ್ಬಿಟ್ಟ, ಮೈಲಿಗೆ ಬಂದಿದೆ ನನಗೆ, ನಾನು ಏನ್ ಮಾಡೋದು, ಎಲ್ಲ ಸತ್ತಿದ್ದಾನೆ, ಕರಿ ಅವನ್ನ ಅಂತಂದನು. ಆವಾಗ ಆ ಮಗನನ್ನ ತಂದು ಮಲಗಿಸ್ತಾರಲ್ಲಿ, ಎಲ್ಲಿ ರಾಯರ ಮುಂದೆ ಮಲಗಿಸ್ತಾರೆ. ಆ ಮಲಗಿಸಿದಾಗ ರಾಮದೇವರನ್ನ ಒಂದು ಸಲ ದಿವ್ಯ ಚಕ್ಷುಷಗಳಿಂದ ನೋಡ್ತಾರಂತೆ. ಯಾರು? Rayaru. ನೋಡ್ರಿ, ಅವರಿಗೆಲ್ಲ ದಿವ್ಯ ಚಕ್ಷುಷು, ನಮಗಾದ್ರೂ ಸಾಮಾನ್ಯ, ನಾವು ನೋಡ್ಬೋದಷ್ಟೇ. ದಿವ್ಯ ಚಕ್ಷುಷ್ ಅಂತಂತಂದ್ರೆ ಏನಪ್ಪಾ ಅಂತಂದ್ರೆ ಒಳಗಡೆ ಅಂತರಂಗದಲ್ಲಿ ಭಗವಂತ ಕಾಣು ಅಂದ್ರೆ, ಅದಕ್ಕೆ ಅಂತರಂಗದೊಳಗಡೆ ಹರಿಯ ಕಾಣೆ ಅಂತ ದಾಸರು ಹೇಳ್ತಾರೆ ವಿಶೇಷವಾಗಿ. ಆ ದಿವ್ಯ ಚಕ್ಷುಷಿನಿಂದ ರಾಮದೇವರನ್ನ ನೆನೆಸಿಕೊಂಡು ಮಂತ್ರವನ್ನು ಹೇಳ್ತಾರಂತೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ಶ್ಲೋಕವನ್ನು ಹೇಳ್ಕೊಂಡು ಆ ತೀರ್ಥವನ್ನ ಪ್ರೋಕ್ಷಣೆ ಮಾಡ್ತಾರಂತೆ. ಆ ಹುಡುಗ ಎದ್ದೆ ಕುತ್ಕೊಂಡ್ಬಿಡ್ತಾನೆ. ಅವಾಗ ಬೋಲೋ ಶ್ರೀ raghavendra swamy ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಬೋಲೋ ಶ್ರೀಮನ್ ರಾಮಚಂದ್ರ ಸ್ವಾಮಿ ಮಹಾರಾಜ ಕಿ ಜೈ ಅಂತ ಎಲ್ಲ ಜೈಕಾರ ಹಾಕಿದ್ರಂತೆ ರಾಯರಿಗೆ. ವಿಶೇಷವಾಗಿ ಆ ಮೃತರಾಗಿರುವಂತ ದೇಹದಲ್ಲೇ ಜೀವವನ್ನ ತಂದು ಕೊಡ್ತಾರಂದ್ರೆ ಇನ್ನೆಂತಹ ದೊಡ್ಡ ಮಹಾನುಭಾವರು ನಮ್ಮ ರಾಘವೇಂದ್ರ ಪ್ರಭುಗಳು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಇರುವಂತಹ ದೊಡ್ಡ ಯಾವ್ದಪ್ಪ ಅಂತಂತಂದ್ರೆ ಅದು ನಮ್ಮ Rayaru, ನಮ್ಮ Rayaru, ನಿಮ್ಮ Rayaru, ಪ್ರತಿಯೊಬ್ಬ Rayaru. ನಮ್ಮ Rayaru ಅಂತ ಹೇಳಲಿಕ್ಕಾಗಲ್ಲ, ಪ್ರತಿಯೊಬ್ಬ Rayaru. ಅದಕ್ಕೆ ರಾಗಪ್ಪ, ವೆಂಕಪ್ಪ, ತಿಮ್ಮಪ್ಪ ಅಂತ. ವೆಂಕಟೇಶನದಲ್ಲಿ ತಿರುಪತಿನಲ್ಲಿ ಹೋದ್ರೆ ತಿಮ್ಮಪ್ಪ ಅಂತ ಕರಿತೀವಿ, ನಮ್ಮ ರಾಯರ ಹತ್ರ ಹೋದ್ರೆ ರಾಗಪ್ಪ ಅಂತ ಕರಿತೀವಿ. ಅದಕ್ಕೆ ತಿಮ್ಮಣ್ಣ ಭಟ್ರು ಅಂತ ಅವ್ರ ಹಿಂದಿನ ಒಂದು ಹೆಸರು, ಅದಕ್ಕೆ ರಾಗಪ್ಪ ಅಂತ ಹೆಸರು ಬಂತವ್ರು. ಆ ರಾಗಪ್ಪನ ಪ್ರತಿಯೊಬ್ಬರ ಯಾರು ಶರಣಾಗತವನ್ನು ಹೊಂದುತ್ತಾರೆ ನೋಡಿ. ನಮಗೆ ಭಕ್ತಿ ಬೇಕು, ನಮಗೆ ಭಕ್ತಿ ಇಲ್ಲದೆ ಇದ್ರೆ ಏನೂ ಸಾಧ್ಯವಿಲ್ಲ. ಶರಣಾಗತವನ್ನು ನಾವು ಹೊಂದಬೇಕು. ತಂದೆ ತಾಯಿ ಆಗ್ಲಿ, ಗುರುವಾಗ್ಲಿ, ಏನೇ ಆಗ್ಲಿ, ನಾವು ಶರಣಾಗತವನ್ನು ಹೊಂದೇ ಇದ್ರೆ ಅವ್ರು ನಮಗೆ ಅನುಗ್ರಹವನ್ನು ಮಾಡೋದಿಲ್ಲ.
ಆ ತಂದೆ ರಾಯರಲ್ಲಿ ಶರಣಾಗತ ಹೊಂದ, ನೋಡಪ್ಪ ಈ ರೀತಿ ನಾನು ಮಾಡ್ಬಿಟ್ರು, ಏನೇ ಒಂದು ಅನುಗ್ರಹ ಮಾಡ್ರಿ ಅಂತ ಅಂದ್ಬಿಟ್ಟು ಶರಣಾಗತ ಹೊಂದ, ಮಗನಿಗೆ ಜೀವ ತಂದ್ಕೊಟ್ರು. ಅದೇ ರೀತಿಯಾಗಿ ನಾವು ಪ್ರತಿನಿತ್ಯ ತಂದೆ ತಾಯಿಗಳಿಗೆ ಶರಣಾಗತವನ್ನು ಹೊಂದಬೇಕು, ಗುರುಗಳಿಗೆ ಶರಣಾಗತ ಹೊಂದಬೇಕು, ಯಾರಿಗೂ ಬೈಬಾರ್ದು, ಮಾಡಬಾರ್ದು ಅಂತ ಇದ್ರೆ ಒಳ್ಳೆ ಅನುಗ್ರಹವನ್ನು ಮಾಡ್ತಾರೆ Rayaru. ಪ್ರತಿಯೊಬ್ಬರ ಜೀವನದಲ್ಲಿ, ಎಲ್ಲ ಜೀವನದಲ್ಲಿಯೂ ಸಹಿತ ಕಷ್ಟ ಇರುತ್ತೆ. ಅಂತಹ ಒಂದು ಜೀವನದಲ್ಲಿ ನಮ್ಮ ರಾಯರನ್ನ ನಾವು ನೆನೆಸ್ಕೋಬೇಕು. ರಾಯರನ್ನ ನೆನೆಸ್ಕೊಂಡ್ರೆ ವಿಶೇಷವಾಗಿ ಅನುಗ್ರಹವನ್ನ ಆಗುತ್ತೆ. ಪ್ರತಿಯೊಬ್ಬರ ಕಷ್ಟದಲ್ಲಿಯೂ ಪ್ರತಿಯೊಬ್ಬರಿಗೂ ಯಾರ್ಯಾರು ನೋಡ್ತಿದ್ದಾರೆ ಈ ಒಂದು ಪ್ರಸಾರವನ್ನ, ವಿಡಿಯೋವನ್ನ, ಪ್ರತಿಯೊಬ್ಬರಿಗೂ ಆ ರಾಯರ ಅನುಗ್ರಹ ಆಗಲಿ. ನಿಮ್ಮದಲ್ಲಿ ಏನೇ ಕಷ್ಟ ಇದ್ರೂ ಸಹಿತ ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಕೆಳಗಡೆ ಕೊಟ್ಟಿರುವಂತಹ ನಂಬರಿಗೆ ಕಾಲ್ ಮಾಡಿ ರಾಯರ ಬಗ್ಗೆ ವಿಶೇಷವಾಗಿ ಚರ್ಚೆಯನ್ನು ಮಾಡಬಹುದು. ಅವರ ಬಗ್ಗೆ ಏನೇ ಒಂದು ಸಂದೇಹಗಳಿದ್ರು, ನಿಮ್ಮ ಜೀವನದಲ್ಲಿ ಕಷ್ಟದಲ್ಲಿದ್ರು ಅದಕ್ಕೆ ಪರಿಹಾರ ಯಾರು ಕೊಡ್ತಾರೆ? ಸಾಕ್ಷಾತ್ತಾಗಿ Rayaru ಕೊಡ್ತಾರೆ. ಅದರಿಂದ ಎಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡ್ಲಿ ಅಂತ ಹೇಳಿ ಇವತ್ತಿನ ದಿವಸದ ಒಂದು ಪವಾಡವನ್ನ, ಕಥೆಯನ್ನ, ಪ್ರವಚನವನ್ನ ಮುಗಿಸಿ ಸಂಪೂರ್ಣ ಮಧ್ವಾಂತರದ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿರತ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು. ಹರಿ ಓಂ.